ಪೂರ್ವಕ್ಕೆ RR Rajendra Gowda milk dairy ಸಂಬಂಧಪಟ್ಟಂಗೆ ನಮ್ಮ ಅಭ್ಯರ್ಥಿ ಅಂತ ಹೋದ್ಸಲಿ ನಾವು ಡೈರಿ ಇದು ನಮ್ಮ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಅನೌನ್ಸ್ ಮಾಡಿದ್ವಿ. ಇವತ್ತು ಅವರೇ. ಆಮೇಲೆ ಈ ಕಡೆ ಪಶ್ಚಿಮ ಅಂತ ಹೇಳಿದ್ರೆ ಈ ಕಡೆ ಬರುತ್ತೆ ಆವಣಿ ಹೋಬಳಿ, ಈ ಕಡೆ ತಾಯ್ಲೂರು, ಆಮೇಲೆ ದುಕ್ಸಂದ್ರ. ಈ ಕಡೆಗೆ ನಮ್ಮೆಲ್ಲರ ನಾಯಕರ ತೀರ್ಮಾನದಂತೆ ನಮ್ಮ ನೀಲ್ಕಂಠಣ್ಣ ಅವರು ತಮ್ಮ ಸರ್ವಜ್ಞಗೌಡನ ಈ ಕಡೆ ನಮ್ಮ ಕೋಲಾರ ಮಿಲ್ಕ್ ಫೆಡರೇಷನ್ಗೆ ಅಭ್ಯರ್ಥಿಯನ್ನಾಗಿ ಮೊದಲನೇದಾಗಿ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇವರಿಬ್ಬರು ಅಂತ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನಣ್ಣವರು, ಹಾಗೆ ಹಿರಿಯರಾದಂಥ ಉತ್ನೂರು ಸೀನಣ್ಣವರು, ಹಾಗೆ ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣವರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ನಮ್ಮ ಆಲಂಗೂರು ಶಿವಣ್ಣವರು, ನಮ್ಮ ಚಿಕ್ಕಪ್ಪ ಅವರು, ಹಾಗೆ ಎಲ್ಲ ನಮ್ಮ ಆದಿನಾರಾಯಣ ಅವರು, ಮೇಯ್ನು ಆದಿನಾರಾಯಣ ಅವರು, ಹಾಗೆ ನಮ್ಮ ಎಲ್ಲ ಹಿರಿಯರು, ನಮ್ಮ ಯಾಮಣ್ಣ ಅವ್ರು ಬಂದಿದ್ದಾರೆ, ವೆಂಕಟೇಶಣ್ಣ ಅವ್ರು ಬಂದಿದ್ದಾರೆ, ಇಲ್ಲ ನಮ್ಮ ತಮ್ಮಣ್ಣ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಹೇಳ್ತಾ ಇದ್ದೀವಿ, ನಮ್ಮ ಸತೀಶಣ್ಣ ಇದ್ದಾರೆ. ಎಲ್ಲರೂ ಸೇರಿ ತೀರ್ಮಾನ ಮಾಡಿ ಪಕ್ಷದ ಪರವಾಗಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿದ್ರು. ಆ ಒಂದು ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಮಾರ್ಗದರ್ಶಕರಂತ ನಮ್ಮ ಅನಿಲ್ ಅಣ್ಣವರು MLC ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲ ನಾಯಕರು ಕೇಳ್ಕೊಂಡಾಗ ಅವರು ಭಾಗವಹಿಸಿದ್ದಾರೆ. ಇವತ್ತು ನಮಗೆ ಒಂಥರ ಸಂತೋಷಕರವಾಗಿದೆ. ನಮ್ಮ ಅಭ್ಯರ್ಥಿಗಳು ಸರ್ವಜ್ಞಗೌಡ, ಹಾಗೆ ನಮ್ಮ ಆ ಕಡೆ ಏನು ಗಟ್ಟು ವೆಂಕಟರಮಣ ಸ್ವಾಮಿ ದೇವರ ಆಶೀರ್ವಾದವನ್ನು ಪಡೆದಿರುವಂಥ ನಮ್ಮ ರಾಜೇಂದ್ರ ಗೌಡ ಮೊದಲು ಡೈರೆಕ್ಟರ್ ಆಗಿದ್ದರು. ಅವರಿಬ್ಬರನ್ನ ಅಭ್ಯರ್ಥಿಯನ್ನಾಗಿ ಇವತ್ತು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಿಂದ ಎಲ್ಲ ನಮ್ಮ ನಾಯಕರು ತೀರ್ಮಾನ, ನಮ್ಮ ಜಿಲ್ಲಾ ಕಾಂಗ್ರೆಸ್ ತೀರ್ಮಾನ, ಹೈಕಮಾಂಡ್ ತೀರ್ಮಾನದಂತೆ ಇವತ್ತು ಅವರಿಬ್ಬರನ್ನ ನಾವು ಅಭ್ಯರ್ಥಿಗಳನ್ನಾಗಿ ಘೋಷಣೆ ಮಾಡಿದ್ದೀವಿ. ಇನ್ನೇನಾದರೂ ಕೇಳೋದಿದ್ರೆ ಕೇಳ್ಬೋದು. ವಿಳಂಬ ಏನೂ ಇಲ್ಲ. ನಮ್ಮ ಪಕ್ಷದಲ್ಲಿ ಅಭ್ಯರ್ಥಿಗಳು ತುಂಬ ಜಾಸ್ತಿ. ನಮಗೆ ಅಭ್ಯರ್ಥಿಗಳಂತ ಹೇಳಿದ್ರೆ ನಮ್ಮ ಮುತ್ನೂರು ಸೀನಣ್ಣ ಬೇಕು ಅಂತ ಕೇಳಿದ್ರು, ಆಮೇಲೆ ಪೆದ್ದಪ್ಪಯ್ಯ ಬೇಕು ಅಂತ ಕೇಳಿದ್ರು, ಆಮೇಲೆ ನಮ್ಮ ಹನುಮನಹಳ್ಳಿ ಸುಬ್ರಹ್ಮಣಿ ಕೇಳಿದರು, ಅದೇ ರೀತಿ ನಮ್ಮ ಗುಜಿನಪಲ್ಲಿ ಮಂಜುನಾಥ್ ಅವರು ಕೇಳಿದರು, ಆಮೇಲೆ ನಮ್ಮ ಸನ್ನಾಶ್ಪಲ್ಲಿ ರಾಜು ಅವರು ಕೇಳಿದರು. ಈ ಥರ ಇಷ್ಟೊಂದು ಜನ ಕೇಳಿದಾಗ ಎಲ್ಲರನ್ನ ಒಪ್ಪಿಸಿ ಸಮಾಧಾನ ಪಡಿಸಿ ಅವ್ರನ್ನೆಲ್ಲ ಬೇರೆ ಅವಕಾಶಗಳು ಬರ್ತಾವೆ ಅಂತ ಹೇಳಿ ಫೈನಲ್ ಆಗಿ ನಮ್ಮ ಸರ್ವಜ್ಞ ಗೌಡನ್ನ ಕ್ಯಾಂಡಿಡೇಟ್ ಮಾಡೋದಕ್ಕೆ ಅವಕಾಶ ಆಯಿತು. ರಾಜೇಂದ್ರ ಗೌಡದೇನು ವಿಳಂಬ ಆಗಿಲ್ಲ. ಗಟ್ಟಿ ವೆಂಕಟರಮಣ ಸ್ವಾಮಿ ತೇರಿನ ದಿವಸನೇ ಅವ್ರದನ್ನ ಅನೌನ್ಸ್ ಮಾಡಿದ್ವಿ. ಚಲಪತಿ ನೀನು ಇದ್ದೆ ಅವತ್ತು, ಎಲ್ಲ ಇದ್ರಿ, ಅನೌನ್ಸ್ ಮಾಡಿದ್ವಿ ಅವತ್ತೇ. ಇದು ವಿಳಂಬ ಆಗೋದಕ್ಕೆ ಕಾರಣ ಏನಂದ್ರೆ ಅಭ್ಯರ್ಥಿಗಳು ಜಾಸ್ತಿ ಇದ್ರು ಇಲ್ಲಿ. ಅಭ್ಯರ್ಥಿಗಳು ಬಿಟ್ಟು 8 ಜನ ಅಭ್ಯರ್ಥಿಗಳಿದ್ರು. 8 ಜನ ನಾವು ಮಾತಾಡಿಸಿ ಮೊನ್ನೆನೇ DCC bank ಇದರಲ್ಲಿ ಒಂದು ಓಟಲ್ಲಿ ನಮ್ಮ ಸರ್ವಜ್ಞ ಗೌಡರು ಸೋತಿದ್ದಾರೆ. ಆದ್ರಿಂದ ನಮ್ಮ ನೀಲ್ಕಂಠರಣ್ಣವರ ಜ್ಞಾಪಕಾರ್ಥಕವಾಗಿ ಅವರೊಂದು ಇದ್ರ ಮೇಲೆ ನಾವು ಅವರನ್ನ ತಿರ್ಗಾ ಡೈರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ವಿ. ಎಲ್ಲರೂ ಸೇರಿ ತೀರ್ಮಾನ ತಗೊಂಡು ಆಯ್ತು ಅವ್ರನ್ನೇ ಮಾಡೋಣ ಅಂತ ಒಂದು ತೀರ್ಮಾನ ಆಗಿದೆ. ಆ ತೀರ್ಮಾನ ಪ್ರಕಾರವಾಗಿ ನಾವು ಮಾಡಿದ್ದೀವಿ. ನೀವೇನಾದ್ರೂ ಕೇಳೋದಿದ್ರೆ ಕೇಳಿ ಹೇಳ್ತೀನಿ, ಇಲ್ಲಾಂದ್ರೆ ನಾನು ಇನ್ನ ಮಾತಾಡೋದಿದೆ.
ಬ್ಲಾಕ್ ಪ್ರೆಸಿಡೆಂಟ್ ಜಾಸ್ತಿ ಏನು ಲೇಟ್ ಆಗಿಲ್ಲ, ಸ್ವಲ್ಪ ದಿವಸ ನಿಧಾನವಾಗಿ ಬಿಡೋಣ ಅಂತಿದ್ದೀವಿ. ಬ್ಲಾಕ್ ಪ್ರೆಸಿಡೆಂಟ್ ಲೇಟ್ ಏನಿಲ್ಲ, ಮಾಡ್ತೀವಿ. ಯಾಕಂದ್ರೆ ಈಗ ತಾನೇ ನಮ್ಮ ನೀಲ್ಕಂಠಣ್ಣವ್ರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅಷ್ಟು ಜಲ್ದಿ ಅವ್ರನ್ನ ಬಿಟ್ಟು ಹೋಗಿದ ತಕ್ಷಣ ನಾವು ಇನ್ನೊಬ್ರು ತಗೊಂಡಿಲ್ಲ. ಇನ್ನ ನಮ್ಮ ಜೊತೆಯಲ್ಲಿ ನೀಲ್ಕಂಠಣ್ಣವ್ರು ಇದ್ದಾರೆ ಅಂತ ನಮ್ಮ ಆಸೆ ಇದೆ. ನಮ್ಮ ಹಿಂದ್ಗಡೆ ತಿರುಗ್ತಾ ಇದ್ದಾರೆ ಅವರು, ಅದರಿಂದ ಸ್ವಲ್ಪ ತಡವಾಗಿ ಹೋಗ್ತಾ ಇದ್ದೀವಿ.
ಪೂರ್ವದಲ್ಲಿ ಇನ್ನೊಬ್ಬರು ಕ್ಯಾಂಡಿಡೇಟ್
ಹಾಂ, ಇಲ್ಲ ಇಲ್ಲ, ಅವರು ಇಂಡಿಪೆಂಡೆಂಟ್ ಆಗಿ ಹೋಗಿದ್ದಾರೆ. ಇಂಡಿಪೆಂಡೆಂಟ್ ಆಗಿ ಹೋಗಿ ನಮ್ದೇನು ಅದೇನು ಇದೇನಿಲ್ಲ. ಅವರು ಇದು ಮಾಡ್ಕೊಂಡಿದ್ದಾರೆ, ನಮ್ಗೇನು ಇದೇನಿಲ್ಲ. ನಮ್ಮ ಹತ್ರ ಯಾವುದು ಡಿಸ್ಕಷನು ಯಾವುದು ಮಾಡಿಲ್ಲ ಅವರೆಲ್ಲ. ನಮ್ಮ ಹತ್ರ ಏನು ಡಿಸ್ಕಷನ್ ಏನು ಮಾಡಿಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಕಾಂಗ್ರೆಸ್ಗೆ
ಇಲ್ಲ ಇಲ್ಲ, ಅವ್ರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ. ಅವ್ರು ಇಂಡಿಪೆಂಡೆಂಟ್ ಆಗಿ ಹೋಗ್ತಾರೆ ಅಂತ ನಾವು ಅನ್ಕೊಂಡಿದೀವಿ ಏನೋ ಗೊತ್ತಿಲ್ಲ ನಮಗೆ. ಅವ್ರು ಇಂಡಿಪೆಂಡೆಂಟ್ ಹೋಗ್ತಾ ಇದ್ದಾರೆ. ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ರಾಜೇಂದ್ರ ಗೌಡ, ಸರ್ವಜ್ಞ ಗೌಡ. ಏನು ಇಲ್ಲ, ಕ್ಷೇತ್ರ ವಿಂಗಡಣೆ ಆಗಿದೆ ಹೊಸದ ನಮ್ಗೇನಾದ್ರು ಕ್ಷೇತ್ರ ಹೊಸದೇ. ನೀನು ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವೆಲ್ಲ ರಾಜಕೀಯ ಮಾಡ್ತಾ ಇದ್ವಪ್ಪ, ಇದು ಹೊಸದ ನಮಗೆ. ನೀನು ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾವು ರಾಜಕೀಯ ಮಾಡ್ಕೊಂಡು ಸುತ್ತಾಡ್ತಾ ಇದ್ವಿ. ಪ್ರಕಾಶ್ ಸರ್, ದೇವಾನಂದ್ ಅವ್ರನ್ನ ಕೇಳಿ ಯಾವಾಗ ಅಂತ. 2003ರಲ್ಲಿ ನಾವು ವಿ ಹೊಸಳ್ಳಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಏನು ಪ್ರಕಾಶ್ ಸರ್, ದೇವಾನಂದ್ ಸರ್, ಕರೆಕ್ಟಾ ಇಲ್ವಾ? ಆವತ್ತಿಂದ ಹೋಗ್ತೀವಿ. ಇದೇನು ಹೊಸದೇನಲ್ಲ, ಹಳೆ ಕ್ಷೇತ್ರನೇ. ಇನ್ನೊಂದು ಎಲ್ಲ ಊರುಗಳು ಗೊತ್ತಿರೋರೆ, ಎಲ್ಲ ಡೈರಿ ಅಧ್ಯಕ್ಷರುಗಳು ಎಲ್ಲ ಗೊತ್ತಿರೋರೆ, ನಮಗೇನು ಗೊತ್ತಿಲ್ಲದೆ ಇರುವಂಥದ್ದೇನು ಇಲ್ಲ. ಖಂಡಿತವಾಗ್ಲೂ ಹೊಸ ಕ್ಷೇತ್ರಗಳೇ ಕರೆಕ್ಟೇ. ಆದರೆ ಹೊಸ ಕ್ಷೇತ್ರಗಳಾದ್ರೂ ಊರು ಹಳೇದೇ ಅಲ್ವಾ, ಎಲ್ಲ ಗೊತ್ತಿದೆ ನಮಗೆ. ಜನನೂ ಹಳೇದೆ, ಊರು ಹಳೇದೆ, ನಮಗೆ ಗೊತ್ತಿದೆ ಎಲ್ಲ ಯಾವ ರೀತಿಲಿ ಮಾಡ್ಬೇಕೋ ನಾವು ಮಾಡ್ತೀವಿ.
ಪೂರ್ವ ಪಕ್ಷ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮದೇ ಅಂತ ಈಗ ಗೆಲುವಿನ ಹಾದಿ.
ತುಂಬ ಸಂತೋಷ, ಅವ್ರ ಗೆಲುವಿನ ಹಾದಿಯಲ್ಲಿರೋದು ನಾವು ಸಂತೋಷ ಪಡ್ತೀವಿ. ಜನ ತೀರ್ಮಾನ ಮಾಡ್ತಾರೆ, ಓಟ್ ಹಾಕಿದಾಗ ಏನು ಅಂತ ಗೊತ್ತಾಗುತ್ತೆ. ಅವ್ರ ಸಂತೋಷ ಅವ್ರದ್ದು, ನಮ್ಮ ಸಂತೋಷ ನಮ್ಮದು. ಅವ್ರ ಇದಕ್ಕೆ ನಾವು ಯಾವುದು ಆರೋಪಗಳು ಮಾಡಲ್ಲ, ಯಾವುದು ಮಾಡೋದಿಲ್ಲ. ನಮ್ಮಿದು ನಮ್ಮದು. ಆಮೇಲೆ ಇನ್ನೊಂದು ನಾವು ಹೇಳ್ತಾ ಇದ್ದೀವಿ ಅಷ್ಟೇ ಜನಕ್ಕೆ. ನಾನು ಎಲ್ಲ ಡೈರಿ ಅಧ್ಯಕ್ಷರುಗಳಿಗೆ ಡೆಲಿಗೇಷನ್ ಯಾರು ತೊಗೊಂಡಿದ್ರೆ ಅವ್ರಿಗೆಲ್ಲ ಹೇಳೋದು ಒಂದೇ ನಾನು ಹೇಳ್ತೀನಿ. 5 ವರ್ಷ ನಾನು MLA ಇದ್ದೆ, ರಾಜೇಂದ್ರ ಗೌಡ ಡೈರೆಕ್ಟರ್ ಇದ್ದರು. ಆ 5 ವರ್ಷದಲ್ಲಿ ಮುಳಬಾಗಿಲು ತಾಲೂಕಿನ ಹೆಡ್ ಕ್ವಾರ್ಟ್ರಲ್ಲಿ, ಮುಳಬಾಗಿಲು ಟೌನಿನ ಹೃದಯ ಭಾಗದಲ್ಲಿ APMC market ಒಳಗಡೆ ಡೈರಿ ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದು ನಾವು. ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು. ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ್ದು ನಾನು. ನಮ್ಮ ಆ ಸಂದರ್ಭದಲ್ಲಿ ಕ್ಯಾಂಪ್ ಆಫೀಸ್ಗೆ ಜಾಗ ಕೊಡಿಸಿದ ಸಂದರ್ಭದಲ್ಲಿ ಎಷ್ಟೋ ಜನ ರೈತರು ಕೆಲವರು ಹೇಳಿದ್ರು, ಯಾಕಪ್ಪ ಅಲ್ಲಿ ಜಾಗ ಕೊಡಿಸ್ತೀಯ ಬೇಡ ಅಂದ್ರು. ಅಣ್ಣ ಅದು ರೈತರ ಸಮಸ್ಯೆನೇ, ಇದು ರೈತರ ಸಮಸ್ಯೆನಾ, ಇದು ಹಾಲು ಆ ಕಡೆ ತರಕಾರಿಗಳು ಬರೋದು ಎರಡು ಒಂದೇ ಅಣ್ಣ, ನಾವು ಕರೆಕ್ಟಪ್ಪ ಮಾಡ್ರಪ್ಪ, ಒಳ್ಳೆ ಕೆಲಸ ಮಾಡ್ರಿ, ಕ್ಯಾಂಪ್ ಆಫೀಸ್ ಮಾಡ್ರಿ ಅಂದ್ರು. ಕ್ಯಾಂಪ್ ಆಫೀಸ್ ಮಾಡಿಸಿದ್ದು ನಾನೇ. ಆವತ್ತು ಎಂಟೈರ್ ತಾಲೂಕಲ್ಲಿ ನಮ್ಮ ಹೆಣ್ಮಕ್ಳು ಹಾಲು ತಗೊಂಡು ಡೈರಿಗೆ ಹೋಗಿ ಹಾಕುವಂಥ ಸಂದರ್ಭದಲ್ಲಿ ಬಕೆಟ್ಗಳಲ್ಲಿ, ಪ್ಲಾಸ್ಟಿಕ್ ಬಕೆಟಲ್ಲಿ ತಗೊಂಡು ಹೋಗ್ತಾ ಇದ್ರೆ ಡಿಗ್ರಿ ಬರಲ್ಲ ಅಂದ್ಬಿಟ್ಟು ಈ ಡೈರಿನಲ್ಲಿರೋರು ವಾಪಸ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಹಿಂಗೆ ಯೋಚನೆ ಮಾಡಿ, ನಮ್ಮ ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ರಾಜೇಂದ್ರಣ್ಣ, ಆವತ್ತು ನಮ್ಮ ರಾಮಲಿಂಗಾರೆಡ್ಡಣ್ಣ ಇದ್ರು, ನೀಲ್ಕಂಠಣ್ಣ ಇದ್ರು, ಉತ್ನೂರು ಸೀನಣ್ಣ ಅವರು ಇದ್ರು. ಇಲ್ಲ ಸೀನಣ್ಣ, ಹಾಂ, ಉತ್ನೂರು ಸೀನಣ್ಣ ಅವರು ಇದ್ರು. ಅವರೆಲ್ಲ ಇದ್ದಾಗ ನಾವೇನ್ ಮಾಡಿದ್ವಿ, ಎಲ್ಲಾ ಡೈರಿಗೂ 2 ಲೀಟರ್ ಮೇಲೆ ಹಾಕುವಂಥವ್ರಿಗೆ ಒಂದು ಕ್ಯಾನು 10 ಲೀಟ್ರದ್ದು, 2 ಲೀಟರ್ ಹಾಲು ಹಾಕುವಂಥವ್ರಿಗೆ 10 ಲೀಟರ್ can, 10 litre ಮೇಲೆ 12 ಲೀಟರ್ ಹಾಕಿದ್ರೆ 2 ಕ್ಯಾನ್ ಕೊಡಬೇಕು ಅಂತ ತೀರ್ಮಾನ ಮಾಡಿ ಎಂಟೈರ್ ತಾಲೂಕಲ್ಲಿ ಎಲ್ಲ ತೀರ್ಮಾನ ಮಾಡಿ ಎಲ್ಲವನ್ನು ಲಿಸ್ಟ್ ತಗೊಂಡು ಎಷ್ಟು ಜನ ಹಾಲು ಹಾಕ್ತಾ ಇದ್ದಾರೆ, ಎಷ್ಟೆಷ್ಟು ಲೀಟ್ರ್ ಹಾಕ್ತಾ ಇದ್ದಾರೆ ಅಂತೇಳಿ ಅದ್ರ ಮೇಲೆ ಡಿವೈಡ್ ಮಾಡಿ ಎಂಟೈರ್ ಇದಕ್ಕೆ ಸೇನಾ ಸ್ಟೀಲು ಕೊಯಮತ್ತೂರಲ್ಲಿ ಮಾಡಿಸಿದ್ದು. ಅದು ಡೈರಿಯವರು ಆಥರೈಸೇಷನ್ ಅಲ್ಲಿ, ಡೈರಿ ಏನು MD ಇದ್ರು ಅವ್ರ ಆಥರೈಸೇಷನ್ ನೀವು ಇಂಥ ಜಾಗದಲ್ಲೇ ತಗೊಂಡು ಕೊಡಬೇಕು ಅಂತ. ಏನ್ ರಾಜೇಂದ್ರ ಗೌಡ್ರು ಕರೆಕ್ಟಾ ಇಲ್ವಾ? ಇಂಥ ಜಾಗದಲ್ಲಿ ತಗೋಬೇಕು ಅಂತ ಲೆಟರ್ ಕೊಟ್ಟರು ಅವರು. ಆ.